ಹಾಯ್, ಚಿಕ್ಕ ಮಕ್ಕಳಿಂದ ದೊಡ್ಡೋರ್ವರೆಗೂ ತುಂಬ ಏನಿನ ಸಮಸ್ಯೆ ಇರತ್ತೆ. ತುಂಬ ಜನಕ್ಕೆ ನಾವು ಎಲ್ಲನ ಆಚೆ ಹೋದ್ರೂ ನಮಗೆ ಸೀರುಗಳೆಲ್ಲ ಕಾಣಿಸ್ತಾ ಇರತ್ತೆ, ತುಂಬ ಅಸಹ್ಯ ಆಗ್ತಾ ಇರತ್ತೆ. ಅದಕ್ಕೋಸ್ಕರ ನಾನು ಇದು ಮನೆಯಲ್ಲೇ ಎಣ್ಣೆ ತಯಾರಿಸ್ತಾ ಇದ್ದೀನಿ. ಸೀತಾಫಲ ಹಣ್ಣು ಬರತ್ತೆ, ಸೀತಾಫಲ ಹಣ್ಣಲ್ಲಿ ಬೀಜ ಬರತ್ತೆ. ಆ ಬೀಜದಲ್ಲಿ ನಾವು ಚೆನ್ನಾಗಿ ಕುಟ್ಕೊಬೇಕು. ಕುಟ್ಕೊಂಡು ಸ್ವಲ್ಪ ಕೊಬ್ಬರಿ ಎಣ್ಣೆ ಆದ್ರೆ ಸಾಕು, ಇದೆರಡೇ ಆದ್ರೆ ಸಾಕು ನಮ್ಗೆ, ಮನೇಲೇ ಮಾಡ್ಕೊಳ್ಬೋದು. ಏನಿನ ಸಮಸ್ಯೆ ಎಲ್ಲ ಕ್ಲಿಯರ್ ಆಗೋಗುತ್ತೆ. ಒಂದು ಪಾನ್ ಇಟ್ಕೊಂಡು ಸ್ವಲ್ಪ ಆಯಿಲ್ ಹಾಕೊತಾ ಇದ್ದೀನಿ, ಒಂದು ಕಪ್ಪಷ್ಟು. ನಿಮ್ಗೆ ಎಷ್ಟು ಬೇಕಷ್ಟು ಮಾಡ್ಕೊಳ್ಳಿ, ಒಂದು ಟೂ ಟು ತ್ರೀ ಟೈಮ್ಸ್ ಆಗೋಷ್ಟು ಮಾಡ್ಕೊಳ್ಳಿ, ನಿಮ್ಗೆ ರಿಸಲ್ಟ್ ಸಿಗ್ತಾ ಇರತ್ತೆ. ಅವಾಗವಾಗ ಮಾಡ್ಕೊಳ್ಬೋದು. ಕೊಬ್ಬರಿ ಎಣ್ಣೆ ಒಂದು ಕಪ್ ಹಾಕೊಂಡು ಸೀತಾಫಲ ಬೀಜ, ಒಂದು ಸೀತಾಫಲ ಆಗೋಷ್ಟು ಬೀಜ ಇರತ್ತೆ, ಅದನ್ನು ಚೆನ್ನಾಗಿ ಕುಟ್ಕೊಂಡು ಆಯಿಲ್ಗೆ ಹಾಕೊಂತಾ ಇದ್ದೀನಿ. ಒಂದು ತ್ರೀ ಟು ಫೋರ್ ಮಿನಿಟ್ಸ್ ಅಷ್ಟು ಕಮ್ಮಿ ಫ್ಲೇಮ್ ಇಟ್ಕೊಂಡು ನೀವು ಫ್ರೈ ಮಾಡ್ಕೊಂಡು ಅದನ್ನ ತಣ್ಣಗಾಗಕ್ ಬಿಟ್ಬಿಡ್ಬೇಕು. ಒಂದು ಫೈವ್ ಟು ಸಿಕ್ಸ್ ಅವರ್ಸ್ ಬಿಟ್ಟು ನಾವು ನೈಟ್ ಅಪ್ಲೈ ಮಾಡ್ಕೊಬೇಕು. ನೈಟ್ ಬುಡಕ್ಕೆ ಅಪ್ಲೈ ಮಾಡಿ ಚೆನ್ನಾಗಿ ಮಸಾಜ್ ಮಾಡಿ ಬೆಳಿಗ್ಗೆ ಅಷ್ಟೊತ್ತಿಗೆ ನೀವು ಸ್ನಾನ ನಾರ್ಮಲ್ ಶಾಂಪು ಹಾಕೊಂಡು ಸ್ನಾನ ಮಾಡ್ಕೊಂಡ್ರೆ ಒಂದೇ ವಾಶಲ್ಲೇ ನಿಮ್ ನೀವು ಒಂದ್ಸಲ ಏನಲ್ಲಿ ಬಾಚ್ಕೊಳ್ಳಿ, ಒಂದು ಬದುಕಿರಲ್ಲ, ಎಲ್ಲ ಸತ್ತೋಗಿರತ್ತೆ. ನೀವು weekly three to four times ಮಾಡಿ ಒಂದೇ ವಾಶಲ್ಲೇ ನಿಮ್ಗೆ ರಿಸಲ್ಟ್ ಕಾಣಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್.